ಸಾರ್ವತ್ರಿಕ ಚುನಾವಣೆ ನಡೆಸೋದು ಹರಸಾಹಸದ ಕೆಲಸ. ಮತಪತ್ರಗಳ ಮೂಲಕ ಮತದಾನ ಮಾಡುವ ವ್ಯವಸ್ಥೆ ಇತ್ತು. ನಾಲ್ಕು ಲಕ್ಷ ಶೀಶೆಗಳಷ್ಟು ಶಾಯಿ ಬೇಕಾಗ್ತಾ ಇತ್ತಂತೆ. ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಬಿಇಎಲ್ ಈ ಯಂತ್ರ ತಯಾರಿಕೆಯಲ್ಲಿ ಭಾಗಿಯಾಗಿತ್ತು. ಮೊದಲ ಪ್ರಯೋಗ ಮಾದರಿಯನ್ನ ಸಿದ್ಧಗೊಳಿಸಿದ್ರು. ಜರ್ಮನ್ ನ್ಯಾಯಾಲಯ ಎಲೆಕ್ಟ್ರಾನಿಕ್ಸ್ ಮತದಾನ ಅಸಂವಿಧಾನಿಕ ಅನ್ನೋ ತೀರ್ಪನ್ನ ನೀಡಿತ್ತು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತವು ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ಹೊಂದಿದಂಥ ರಾಷ್ಟ್ರ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾರ್ವತ್ರಿಕ ಚುನಾವಣೆಗಳು ಮಹತ್ತರ ಪಾತ್ರವನ್ನು ವಹಿಸುತ್ತೆ. ಸೊ ಕೋಟ್ಯಾಂತರ ಮತದಾರರಿರುವ ನಮ್ಮ ರಾಷ್ಟ್ರದಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆಸೋದು ಹರಸಾಹಸದ ಕೆಲಸ. ಅನಕ್ಷರಸ್ಥ ಮತದಾರರು, ಗುಡ್ಡಗಾಡುಗಳಲ್ಲಿ ಮತಗಟ್ಟೆಗಳನ್ನ ಸ್ಥಾಪಿಸೋ ಪರಿಸ್ಥಿತಿ, ತಿರಸ್ಕೃತ ಮತಗಳು, ಅಕ್ರಮ ಮತದಾನ, ಹೀಗೆ ಮುಕ್ತ, ನ್ಯಾಯಸಮ್ಮತ, ಸಮರ್ಪಕ ಚುನಾವಣೆ ನಡೆಸುವಲ್ಲಿ ಹಲವಾರು ಸವಾಲುಗಳು ಎದುರಾಗತ್ತೆ. ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ನಡೆದಂತಹ ಎಲ್ಲಾ ಸಾರ್ವತ್ರಿಕ ಚುನಾವಣೆ ಹಾಗೂ ಉಪಚುನಾವಣೆಗಳಲ್ಲಿ ಮತಪತ್ರಗಳ ಮೂಲಕ ಮತದಾನ ಮಾಡೋ ವ್ಯವಸ್ಥೆ ಇತ್ತು. ನಂತರ ನಡೆದಂತ ಕೆಲ ಸಾರ್ವತ್ರಿಕ ಹಾಗೂ ಉಪಚುನಾವಣೆಗಳಲ್ಲಿ ವಿದ್ಯುನ್ಮಾನ ಮತಯಂತ್ರಗಳ ಬಳಕೆಯಾದರೂ ಸಹ ಎರಡ್ ಸಾವಿರದ ನಾಲ್ಕರಲ್ಲಿ ಜರುಗಿದ ಲೋಕಸಭಾ ಹಾಗೂ ಕರ್ನಾಟಕ ಸೇರಿದಂತೆ ವಿವಿಧ ರಾಜ್ಯಗಳ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಈ ವಿದ್ಯುನ್ಮಾನ ಮತಯಂತ್ರಗಳನ್ನ ಬಳಸಲಾಯಿತು. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಜರುಗಿದಂಥ ಎರಡ್ ಸಾವಿರದ ಎಂಟರ ವಿಧಾನಸಭಾ ಚುನಾವಣೆಯಲ್ಲೂ ಸಹ ಈ ವಿದ್ಯುನ್ಮಾನ ಮತಯಂತ್ರಗಳನ್ನ ಬಳಸಲಾಯಿತು. ಸೊ ಇವಿಎಂ ಬೇಕು ಅನ್ನೋರ ವಾದ ಏನು ಅಂತ ನೋಡೋದಾದ್ರೆ, ಒಂದು ಅಂದಾಜಿನ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆಗೆ ಮೊದಲಿದ್ದಂಥ ಓಟಿನ ಚೀಟಿ ಅಥವಾ ಬ್ಯಾಲೆಟ್ ಪೇಪರ್ ಪದ್ಧತಿಯನ್ನ ಬಳಸಿದ್ರೆ ಆಗ ಇದ್ದಂಥ ಒಂಬತ್ತು ಲಕ್ಷದ ಮೂವತ್ತು ಸಾವಿರ ಮತಗಟ್ಟೆಗಳಿಗೆ ಸುಮಾರು ಎಂಟುನೂರು ಟನ್ನಷ್ಟು ಕಾಗದ, ನಾಲ್ಕು ಲಕ್ಷದಷ್ಟು ಶೀಶೆಗಳಷ್ಟು ಶಾಯಿ ಬೇಕಾಗ್ತಾ ಇತ್ತಂತೆ. ಇಷ್ಟೇ ಅಲ್ಲ, ಓಟಿನ ಚೀಟಿಗಳನ್ನ ಸಂಗ್ರಹಿಸಿ ಇಡೋಕೆ ಸುಮಾರು ಇಪ್ಪತ್ತೈದು ಲಕ್ಷ ಭದ್ರ ಪೆಟ್ಟಿಗೆಗಳು ಬೇಕಾಗ್ತಾ ಇತ್ತಂತೆ. ಈ ಯಂತ್ರವನ್ನ ಬಳಸಿದ್ರೆ ಮುದ್ರಣ, ಸಾರಿಗೆ, ಸಂಗ್ರಹಣೆ ಮತ್ತು ವಿತರಣೆಯ ವೆಚ್ಚ ಎಲ್ಲಾನು ಸಹ ಕಡಿಮೆ ಆಗೋದ್ರಿಂದ ಹಿಂದಿನ ವಿಧಾನಕ್ಕಿಂತ ಈ ಇವಿಎಂ ಲಾಭದಾಯಕ ಅನ್ನೋದು ಒಂದು ಲೆಕ್ಕಾಚಾರ. ಆದ್ರೆ ಇಂಥ ಯಂತ್ರಗಳನ್ನ ಬಳಸಿ ಬೀಸಾಡಿದ ಬೇಕಾದಷ್ಟು ರಾಷ್ಟ್ರಗಳಿದೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲೇ ಚುನಾವಣಾ ಆಯೋಗ ಈ ಯೋಜನೆಗಾಗಿ Hyderabad Electronics Corporation of India Limited ಅನ್ನೋ ಸಂಸ್ಥೆ ಹತ್ರ ಇಂತಹ ಯಂತ್ರದ ಪ್ರಯೋಗ ಮಾದರಿನ ತಯಾರಿಸೋಕೆ ಹೇಳುತ್ತೆ. ಸೊ ಇಲ್ಲಿನ ಒಟ್ಟು ಜನಸಂಖ್ಯೆ, ಅನಕ್ಷರತೆ, ತಂತ್ರಜ್ಞಾನದ ಕೊರತೆ, ಇಲ್ಲಿನ ಪ್ರಾಕೃತಿಕ ವೈಚಿತ್ರ್ಯಗಳು ಇವೆಲ್ಲವನ್ನ ಸಹ ತಲೆಯಲ್ಲಿಟ್ಕೊಂಡು ನೋಡಿದಾಗ ವಿದೇಶಗಳಲ್ಲಿ ಇರುವಂತಹ ದುಬಾರಿಯಾದ ಯಂತ್ರಗಳು ಇಲ್ಲಿಗೆ ಸೂಕ್ತ ಅಲ್ಲ ಅನ್ನೋ ನಿರ್ಧಾರಕ್ಕೆ ಬರಲಾಯಿತು. ಸೊ ನಮ್ಮಲ್ಲಿ ಎಷ್ಟೋ ಕಡೆಗಳಲ್ಲಿ ವಿದ್ಯುತ್ ಸಂಪರ್ಕವೇ ಇರಲಿಲ್ಲ. ಇದಕ್ಕೇನ್ ಮಾಡ್ಬೇಕು? ವಿದ್ಯುತ್ ಸಂಪರ್ಕ ಇಲ್ಲದ ಕಡೆಗಳಲ್ಲಿ ಇವಿಎಂಗಳನ್ನ ಬಳಸಬೇಕು ಅಂತಂದ್ರೆ ಬ್ಯಾಟರಿಗಳನ್ನ ಬಳಸಬೇಕಾಗತ್ತೆ. ಸೊ ಹೀಗಾಗಿ ಆರು ವೋಲ್ಟ್ ಬ್ಯಾಟರಿಯಲ್ಲಿ ಕಾರ್ಯನಿರ್ವಹಿಸುವಂತೆ ಇದನ್ನ ರೂಪಿಸಲಾಗತ್ತೆ. ಸೊ ಇ ವಿ ಎಂ ಗಳನ್ನ ಸಮಗ್ರಿಸುವಂತಹ ಕೊಠಡಿಯನ್ನ ಹವಾನಿಯಂತ್ರಣ ಮಾಡೋ ಅಗತ್ಯ ಇಲ್ಲದಂತೆ ಮಷಿನ್ಗಳನ್ನ ರೆಡಿ ಮಾಡ್ಲಾಗತ್ತೆ. ಸೊ ನಮ್ ದೇಶದಲ್ಲಿ ಉತ್ತರದಲ್ಲಿ ಹಿಮಾಲಯದ ಬಳಿ ಚಳಿ ಇದೆ, ರಾಜಸ್ಥಾನದ ಮರುಭೂಮಿಯ ಬಿಸಿಲು ಇದೆ, ದಟ್ಟವಾದ ಕಾಡುಗಳು ಇದೆ, ಎತ್ತರದ ಗುಡ್ಡಗಳು ಇದೆ. ಇಂಥಲ್ಲೆಲ್ಲ ನಮ್ಮ ಯಂತ್ರ ಕೆಟ್ಟು ಹೋಗದಂತೆ ಅದನ್ನ ರೂಪಿಸಬೇಕಾಗಿತ್ತು. ಕ್ರಿಮಿಕೀಟಗಳು, ಇಲಿ, ಫಂಗಸ್ ಇದೆಲ್ಲದರ ಕಾಟವನ್ನ ತಾಳ್ಕೊಳ್ಳುವಂತ ಶಕ್ತಿ ಮಷಿನ್ಗೆ ಇರ್ಬೇಕಾಗಿತ್ತು. ಇನ್ನು ಇದನ್ನ ತಯಾರಿಸಿದ ಸಮಯದಲ್ಲಿ ನಮ್ಮ ಜನರಿಗೆ ತಂತ್ರಜ್ಞಾನದ ಪರಿಚಯ ಅಷ್ಟಾಗಿ ಗೊತ್ತಿರಲಿಲ್ಲ. ಸೊ ತಂತ್ರಜ್ಞಾನದ ಪರಿಚಯ ಇಲ್ಲದವರು ಸಹ ಇದರ ನಿರ್ವಹಣೆ, ಓಟು ಹಾಕೋ ವಿಧಾನ ಎಲ್ಲವನ್ನು ಸಹ ಸರಳವಾಗಿಯೇ ಇರ್ಬೇಕು ಅನ್ನೋ ಉದ್ದೇಶವನ್ನ ಇಟ್ಕೊಂಡು ಸರಳ ವಿನ್ಯಾಸಕ್ಕೆ ಆದ್ಯತೆ ಕೊಡ್ಲಾಯ್ತು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲೇ ಇಂಥ ಮೊದಲ ಪ್ರಯೋಗ ಮಾದರಿಯನ್ನ ಸಿದ್ಧಗೊಳಿಸಿದ್ರು. ಸೊ ಬೆಂಗಳೂರಿನ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಬಿಇಎಲ್ ಈ ಯಂತ್ರದ ತಯಾರಿಯಲ್ಲಿ ಭಾಗಿಯಾಗತ್ತೆ. ಸಾವಿರದ ಒಂಬೈನೂರ ಎಂಬತ್ತೆರಡು ಕೇರಳದ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮಧ್ಯಪ್ರದೇಶ್, ರಾಜಸ್ಥಾನ್ ಮತ್ತು ದೆಹಲಿಯ ವಿಧಾನಸಭಾ ಕ್ಷೇತ್ರಗಳಲ್ಲಿ ಇಂತಹ ಯಂತ್ರಗಳನ್ನ ಪ್ರಾಯೋಗಿಕವಾಗಿ ಬಳಸಿ ನೋಡ್ಲಾಗತ್ತೆ. ಸೊ ಇದಾದ ನಂತರ ಗೋವಾದಲ್ಲಿ ಸಾಕ್ಷರತೆ ಪ್ರಮಾಣ ಹೆಚ್ಚಿದ್ರಿಂದ ಮತ್ತು ಅಲ್ಲಿ ಅಂಥ ಗಲಾಟೆಗಳನ್ನು ಇಲ್ಲದೆ ಇರೋದ್ರಿಂದ ಗೋವಾದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಯೋಗ ಮಾಡಿ ನೋಡ್ಲಾಯ್ತು. ಸೊ ಒಟ್ನಲ್ಲಿ ಸರಳವಾಗಿ ದೊಡ್ಡ ಖರ್ಚು ವೆಚ್ಚ ಇಲ್ಲದೆ ಇದನ್ನ ತಯಾರಿಸಿದ್ರಿಂದ ಭೂತಾನ್ ಕೂಡ ಈ ಇ ವಿ ಎಂ ಅನ್ನ ಬಳಸ್ತಾ ಇತ್ತು. ಸೊ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ Congress ನಾಯಕ ರಾಜೀವ್ ಗಾಂಧಿ ಅವರು ಇ ವಿ ಎಂ ನಿಂದ ಪ್ರಭಾವಿತರಾಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆಯಲ್ಲಿ ನೂರ ಐವತ್ತು ಕ್ಷೇತ್ರಗಳಲ್ಲಿ ಈ ತಂತ್ರಜ್ಞಾನವನ್ನ ಬಳಸಬೇಕು ಅಂತ ಶಿಫಾರಸ್ ಮಾಡ್ತಾರೆ ಅಂತ ಕರ್ನಲ್ ಎಚ್ ಎಸ್ ಶಂಕರ್ ಎರಡ್ ಸಾವಿರದ ಹದಿಮೂರರಲ್ಲಿ ಬಿಸ್ನೆಸ್ ಸ್ಟ್ಯಾಂಡರ್ಡ್ಸ್ಗೆ ತಿಳಿಸಿದ್ರು. ಸೊ ಮುಖ್ಯವಾಗಿ ಜನತಾದಳದ ನಾಯಕರಾದ ಪಿ ವಿ ಸಿಂಗ್ ಮತ್ತು ಜಾರ್ಜ್ ಅವರಿಂದ ಪ್ರತಿರೋಧ ಇತ್ತು. ಸೊ ಆ ವರ್ಷದ ಅಕ್ಟೋಬರ್ನಲ್ಲಿ ಸಮ್ಮೇಳನ ಒಂದರಲ್ಲಿ ಇವಿಎಂ ದೋಷಪೂರಿತ ಫಲಿತಾಂಶಗಳನ್ನ ನೀಡಬಹುದು ಅನ್ನೋದನ್ನ ಸಾಬೀತುಪಡಿಸಿದ ಫರ್ನಾಂಡಿಸ್ ಅವರು ಇವಿಎಂಗಳು ಲೋಕಸಭೆಗೆ ಹೋಗೋದನ್ನ ರದ್ದುಗೊಳಿಸ್ತಿದ್ರು. ಸೊ ಆದ್ರೆ ಈ ಇವಿಎಂ ನ ವಿಶ್ವಾಸಾರ್ಹತೆಯನ್ನ ಸಾಬೀತುಪಡಿಸೋಕೆ ಬಿಇಎಲ್ ಇನ್ನು ಹೆಚ್ಚೆಚ್ಚು ಪ್ರಚಾರ ಮಾಡೋಕೆ ಶುರು ಮಾಡುತ್ತೆ. ಸೊ ಕೊನೆಗೆ ಭಾರತ ಸರ್ಕಾರ ಜನವರಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಚುನಾವಣಾ ಸುಧಾರಣಾ ಸಮಿತಿ ಇ ಆರ್ ಸಿ ಅನ್ನ ಸ್ಥಾಪಿಸಿತ್ತು. ಸೊ ಇದು ಯಂತ್ರದ ಮೌಲ್ಯಮಾಪನವನ್ನ ಶಿಫಾರಸ್ ಮಾಡುತ್ತೆ. Defence Research and Development Organisation D R D O ಇದರ ಎಸ್ ಸಂಪತ್ ಅವರು ನೇತೃತ್ವದಲ್ಲಿ ತಾಂತ್ರಿಕ ತಜ್ಞರ ಸಮಿತಿಯನ್ನ ಇಲ್ಲಿ ರಚಿಸಲಾಯಿತು. ಸೊ ಆರಂಭಿಕ ಪರೀಕ್ಷೆಗಳು ಇವಿಎಂಗಳು ಟ್ಯಾಂಪರ್ ಪ್ರೂಫ್ ಅಂತ ತೋರಿಸಿತ್ತು. ಸೊ ಸಂಸತ್ ಸಮಿತಿಯು ತನ್ನ ಪ್ರಯೋಗವನ್ನ ರುಜುವಾತ್ ಪಡಿಸೋಕೆ ಒಂದು ಅಣತಿ ಅಥವಾ ಒಂದು ಫೇಕ್ ಚುನಾವಣೆಯನ್ನ ನಡೆಸಿ ಮತ್ತು ಇವಿಎಂಗಳನ್ನ ತಾಂತ್ರಿಕವಾಗಿ ಉತ್ತಮ ಮತ್ತು ಸುರಕ್ಷಿತ, ಅಷ್ಟೆಲ್ಲ ಪಾರದರ್ಶಕ ಅಂತ ಹೇಳಿ ಸರ್ವಾನುಮತದಿಂದ ಶಿಫಾರಸ್ ಮಾಡಿದೆ ಅಂತ ಇ ಸಿ ಐ ಹೇಳಿದೆ. ಸೊ ಆ ಕಾಲದ ಮುಖ್ಯ ಚುನಾವಣಾ ಆಯುಕ್ತ ಆರ್ ವಿ ಎಸ್ ಪೇರಿ ಶಾಸ್ತ್ರಿ ಅವರು ಸಾರ್ವಜನಿಕ ಚುನಾವಣೆಯಲ್ಲಿ ಇವಿಎಂಗಳ ಬಳಕೆಯನ್ನ ಒಪ್ಕೊಂಡ ಪಕ್ಷದ ಮುಖ್ಯಸ್ಥರೊಂದಿಗೆ ಚರ್ಚಿಸಿದ್ದಾರೆ ಅಂತ ಕೂಡ ವರದಿಯಾಗಿದೆ. ಸೊ ಸಾವಿರದ ಒಂಬೈನೂರ ತೊಂಬತ್ತೆಂಟು ಮತ್ತು ಎರಡ್ ಸಾವಿರದ ಒಂದರ ನಡುವೆ ಮಧ್ಯಪ್ರದೇಶ್, ರಾಜಸ್ಥಾನ್ ಮತ್ತು ದೆಹಲಿಯಾದ್ಯಂತ ಹದಿನಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಇವಿಎಂ ಅನ್ನ ಬಳಸಲಾಗತ್ತೆ. ಸೊ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಲವತ್ತಾರು ಸಂಸದೀಯ ಕ್ಷೇತ್ರಗಳು, ಎರಡ್ ಸಾವಿರನೇ ಇಸ್ವಿಯಲ್ಲಿ ಹರಿಯಾಣದಲ್ಲಿ ನಲವತ್ತೈದು ವಿಧಾನಸಭಾ ಕ್ಷೇತ್ರಗಳು ಮತ್ತು ಎರಡ್ ಸಾವಿರದ ಒಂದರಲ್ಲಿ ತಮಿಳುನಾಡು, ಕೇರಳ, ಪುದುಚೇರಿ ಮತ್ತು ಪಶ್ಚಿಮ ಬಂಗಾಳದ ರಾಜ್ಯ ವಿಧಾನಸಭಾ ಚುನಾವಣೆಗಳಲ್ಲಿ ಇವಿಎಂಗಳನ್ನ ಬಳಸಲಾಯಿತು. ಆದ್ರೆ ಆಗ್ಲೇ ಇವಿಎಂ ಬಳಕೆಗೆ ಕೆಲವು ಭಾಗಗಳಲ್ಲಿ ಪ್ರತಿರೋಧಗಳು ಸಹ ಶುರುವಾಗತ್ತೆ. ನ್ಯಾಯಾಲಯಗಳ ಮುಂದೆ ಮೊಕದ್ದಮೆ ಹಾಕಿ ಇವಿಎಂನ ವಿಶ್ವಾಸಾರ್ಹತೆಯನ್ನ ಪ್ರಶ್ನಿಸಿದ್ರು. ಇವಿಎಂ ನಲ್ಲಿ ಮಾಡಬಹುದಾದಂತಹ ಹ್ಯಾಕ್ ಬಗ್ಗೆಯೂ ಸಹ ಪ್ರಶ್ನಿಸಲಾಗಿತ್ತು. ಸೊ ಕೊನೆಗೆ ಎರಡ್ ಸಾವಿರದ ಎರಡರ ಭಾರತದ ಚುನಾವಣಾ ಆಯೋಗದ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ದಾಖಲೆಯಲ್ಲಿ ಹೀಗೆ ಹೇಳಿದೆ: ಚುನಾವಣೆಯಲ್ಲಿ ಇವಿಎಂಗಳ ಬಳಕೆಯು ಸಾಂವಿಧಾನಿಕವಾಗಿ ಮಾನ್ಯವಾಗಿದೆ. ಎರಡ್ ಸಾವಿರದ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲಾ ಐದ್ನೂರ ನಲವತ್ಮೂರು ಸಂಸದೀಯ ಕ್ಷೇತ್ರಗಳಲ್ಲಿ ಮತದಾನ ವ್ಯವಸ್ಥೆಯು ಬ್ಯಾಲೆಟ್ ಪೇಪರ್ಗಳನ್ನ ಸಂಪೂರ್ಣವಾಗಿ ಬದಲಾಯಿಸಿತು. ಸೊ ಒಟ್ಟು ಹತ್ತು ಲಕ್ಷದ ಎಪ್ಪತ್ತೈದು ಸಾವಿರ ಯಂತ್ರಗಳು ಬಳಕೆಯಲ್ಲಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಸೊ ಇದಿಷ್ಟು ಇವಿಎಂ ಹುಟ್ಟಿದ ಕತೆ. ಆದ್ರೆ ಭಾರತ ಇವಿಎಂ ಅನ್ನ ಪರಿಚಯಿಸಿದ ಸಮಯದಲ್ಲೇ ಎಷ್ಟೋ ದೇಶಗಳು ಇವಿಎಂ ಅನ್ನ ಅಸಂವಿಧಾನಿಕ ಅಂತ ಹೇಳಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಪ್ರಭಾವ ಬೀರಬಹುದಾದಂತ ಮಹತ್ವದ ಕ್ರಮವನ್ನ ನೆರೆಯ ಬಾಂಗ್ಲಾದೇಶ ತೆಗೆದುಕೊಳ್ಳುತ್ತೆ. ಸೊ ಮತದಾನಕ್ಕಾಗಿ ಇವಿಎಂ ಬದಲು ಬ್ಯಾಲೆಟ್ ಪೇಪರ್ ಅನ್ನ ಬಳಸೋಕೆ ಬಾಂಗ್ಲಾದೇಶ ಕೂಡ ಮುಂದಾಗಿತ್ತು. ಸೊ ಎಲ್ಲಾ ಮುನ್ನೂರು ಸಂಸದೀಯ ಸ್ಥಾನಗಳಿಗೆ ಬ್ಯಾಲೆಟ್ ಪೇಪರ್ಗಳು ಮತ್ತು ಪಾರದರ್ಶಕ ಬ್ಯಾಲೆಟ್ ಬಾಕ್ಸ್ ಗಳನ್ನ ಬಳಸ್ಕೊಂಡು ಮುಂದಿನ ಸಾರ್ವತ್ರಿಕ ಚುನಾವಣೆಯನ್ನ ನಡೆಸೋಕೆ ಬಿಸಿಇ ನಿರ್ಧರಿಸಿದೆ ಅಂತ ಬಾಂಗ್ಲಾದೇಶದ ಚುನಾವಣಾ ಆಯುಕ್ತರು ತಿಳಿಸಿದ್ರು. ಸೊ ಜರ್ಮನಿ ಎರಡ್ ಸಾವಿರದ ಒಂಬತ್ತರಲ್ಲಿ ಇವಿಎಂ ಮತದಾನವನ್ನ ಕೊನೆಗೊಳಿಸುತ್ತೆ. ಜರ್ಮನ್ ಫೆಡರಲ್ ಸಾಂವಿಧಾನಿಕ ನ್ಯಾಯಾಲಯ ಎಲೆಕ್ಟ್ರಾನಿಕ್ ಮತದಾನವು ಅಸಂವಿಧಾನಿಕವಾಗಿದೆ ಅನ್ನೋ ತೀರ್ಪನ್ನ ಕೊಡತ್ತೆ. ಸೊ ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡ್ ಸಾವಿರದ ಏಳರವರೆಗೆ ಚುನಾವಣೆಗಳಲ್ಲಿ ಮತಯಂತ್ರಗಳನ್ನ ವ್ಯಾಪಕವಾಗಿ ಬಳಸಲಾಗ್ತಾ ಇತ್ತು. ನೆದರ್ಲ್ಯಾಂಡ್ಸ್ನ ಹೆಚ್ಚಿನ ಪ್ರದೇಶಗಳು ಮತದಾನದ ಸ್ಥಳದಲ್ಲಿ ಇವಿಎಂಗಳನ್ನ ಬಳಸ್ತಾ ಇತ್ತು. ಐದು ಅಕ್ಟೋಬರ್ ಎರಡ್ ಸಾವಿರದ ಆರಕ್ಕೆ ನಾವು ಮತಯಂತ್ರಗಳನ್ನ ನಂಬೋದಿಲ್ಲ ಅಂತ ಒಂದು ಗುಂಪು ನೀಪ್ಯಾಡ್ ಇ ಎಸ್ ಬಿ ತ್ರೀ ಈ ಯಂತ್ರಗಳನ್ನ ಐದು ನಿಮಿಷಗಳಲ್ಲಿ ಹೇಗೆ ಹ್ಯಾಕ್ ಮಾಡಬಹುದು ಅನ್ನೋದನ್ನ ಡಚ್ ದೂರದರ್ಶನದಲ್ಲಿ ಪ್ರದರ್ಶಿಸಿತು. ಸೊ ಭದ್ರತಾ ಸಮಸ್ಯೆಗಳ ಬಗ್ಗೆ ವ್ಯಾಪಕವಾಗಿ ಚರ್ಚೆ ಆಗೋಕೆ ಶುರುವಾದ್ಮೇಲೆ ನೆದರ್ಲ್ಯಾಂಡ್ಸ್ ಎರಡ್ ಸಾವಿರದ ಏಳರಲ್ಲಿ ಇವಿಎಂ ಮಷಿನ್ಗಳನ್ನ ನಿಷೇಧಿಸೋಕೆ ನಿರ್ಧರಿಸತ್ತೆ. ಸೊ ಅಲ್ಲಿನ ಮಾಧ್ಯಮಗಳು ಇವಿಎಂ ಮೇಲೆ ಡೌಟ್ ಇದೆ ಅಂತ ಬಂದ್ರೆ ಜನರಿಗೆ ವೇದಿಕೆಯನ್ನ ಒದಗಿಸ್ಕೊಡತ್ತೆ. ಹಾಗಾಗಿ ಅಲ್ಲಿನ ಜನರ ಹೋರಾಟ ಕೂಡ ಸಫಲ ಆಯ್ತು. ಸೊ ಇವಿಎಂ ಬಗ್ಗೆ ಯಾರಾದ್ರೂ ಪ್ರಶ್ನೆ ಎತ್ತಿದ್ರೆ ಇವಿಎಂ ವಿರೋಧಿಗಳು, ಆಧುನಿಕ ತಂತ್ರಜ್ಞಾನದ ವಿರೋಧಿಗಳು, ಇವರು ದೇಶವನ್ನ ಕತ್ತಲ ಯುಗಕ್ಕೆ ಕೊಂಡೊಯ್ಯೋಕೆ ಬಯಸ್ತಾರೆ. ಇವಿಎಂ ನಲ್ಲಿ ದೋಷಾರೋಪಣೆ ಮಾಡೋದು ಸೋತ ಪಕ್ಷಗಳ ಮಾಮೂಲಿ ವಾದ. ಇವಿಎಂ ಗಳನ್ನ ಹ್ಯಾಕ್ ಮಾಡೋಕೆ ಅಥವಾ ದುರ್ಬಳಕೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಇಡೀ ಜಗತ್ತು ಇವಿಎಂಗಳನ್ನ ಒಪ್ಕೊಂಡಿದೆ ಅಂತ ಕೂಡ ಇವಿಎಂ ಪರ ವಕಾಲತ್ತು ವಹಿಸೋರು ಇದ್ದಾರೆ. ಆದ್ರೆ ಈ ವಾದವನ್ನ ಬೆಂಬಲಿಸೋರಲ್ಲಿ ಬಹಳಷ್ಟು ಜನಪರ ಚಿಂತಕರು ಹಾಗೂ ಸಾಮಾಜಿಕ ಕಾರ್ಯಕರ್ತರು ಕೂಡ ಇದ್ದಾರೆ. ಇನ್ನು ಈ ಇವಿಎಂಗಳನ್ನ ಹ್ಯಾಕ್ ಮಾಡೋಕೆ ಸಾಧ್ಯ ಇದೆಯಾ ಇಲ್ವಾ ಅನ್ನೋದನ್ನ ತೀರ್ಮಾನಿಸಬೇಕಾದವರು ರಾಜಕಾರಣಿಗಳೋ ಅಥವಾ ಮಾಧ್ಯಮದವರು ಅಲ್ಲ, ಚುನಾವಣಾ ಆಯೋಗದ ಅಧಿಕಾರಿಗಳು ಸಹ ಅಲ್ಲ. ಸೊ ಈ ತೀರ್ಮಾನವನ್ನ ತೆಗೆದುಕೊಳ್ಬೇಕಾದವರು ಈ ಕ್ಷೇತ್ರದಲ್ಲಿ ಪರಿಣಿತಿ ಇರುವಂತಹ ತಂತ್ರಜ್ಞರು, ವಿಜ್ಞಾನಿಗಳು. ಆದ್ರೆ ನಮ್ಮಲ್ಲಿ ಇವಿಎಂಗಳ ವಿಶ್ವಾಸಾರ್ಹತೆಯನ್ನ ಸಮರ್ಥಿಸಿ ವಾದ ಮಾಡೋರು ರಾಜಕಾರಣಿಗಳು ಹಾಗೂ ಚುನಾವಣಾ ಆಯೋಗದ ಅಧಿಕಾರಿಗಳು. ಆದ್ರೆ ಈ ಎಲೆಕ್ಟ್ರಾನಿಕ್ಸ್ ತಂತ್ರಜ್ಞಾನ ಕ್ಷೇತ್ರದ ಪರಿಣಿತರು ಈ ಬಗ್ಗೆ ಏನ್ ಹೇಳ್ತಾರೆ? ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಹತ್ತರ ಜುಲೈನಲ್ಲಿ ವಿಜ್ಞಾನ ವಿಷಯಗಳ ವರದಿಗಾರ ಜೂಲಿಯನ್ ಸಿಡಲ್ ಭಾರತದಲ್ಲಿ ಬಳಸ್ತಾ ಇರುವಂತಹ ಇವಿಎಂಗಳ ಬಗ್ಗೆ ಬಿಬಿಸಿಗೆ ಒಂದು ವಿಸ್ತೃತ ವರದಿಯನ್ನ ಮಾಡಿದ್ರು. ಸೊ ಈ ವರದಿ ಹೇಳುವಂತೆ ಅಮೆರಿಕಾದ ಮಿಚಿಗನ್ ಯೂನಿವರ್ಸಿಟಿಯ ಸಂಶೋಧಕರ ತಂಡ ಭಾರತದ ಇವಿಎಂಗಳ ಕಾರ್ಯಕ್ಷಮತೆ ಬಗ್ಗೆ ಒಂದು ತನಿಖೆ ನಡೆಸಿ ಯಾವುದೇ ಮೊಬೈಲ್ಗಳ ಮೂಲಕ ಇವಿಎಂ ಕೋಡ್, ಆ ಕೋಡ್ ಗೊತ್ತಿದ್ದವರು ಆ ಕೋಡ್ ಅನ್ನ ಬಳಸ್ಕೊಂಡು ಇವಿಎಂಗಳನ್ನ ಸುಲಭವಾಗಿ ಹ್ಯಾಕ್ ಮಾಡಬಹುದು ಮತ್ತು ಫಲಿತಾಂಶವನ್ನ ತಮಗ್ ಬೇಕಾದ ಹಾಗೆ ಬದಲಿಸ್ಕೊಳ್ಬಹುದು ಅನ್ನೋದನ್ನ ಸಾಬೀತುಪಡಿಸಿದ್ರು. ಸೊ ಎರಡ್ ಸಾವಿರದ ಒಂಬತ್ತರ ಜೂನ್ ಇಪ್ಪತ್ತೊಂದಕ್ಕೆ ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆ ತನ್ನ ಸಂಪಾದಕೀಯದಲ್ಲಿ ಈ ಬಗ್ಗೆ ಬರೆದಿದೆ. ಕಾಗದರಹಿತ ಎಲೆಕ್ಟ್ರಾನಿಕ್ಸ್ ಮತಯಂತ್ರದಲ್ಲಿ ಮತದಾರರು ತಮ್ಮ ಆಯ್ಕೆಯ ಮತ ಚಲಾವಣೆ ಮಾಡ್ತಾರೆ. ಎಲ್ಲಾ ಮತಗಳ ಚುನಾವಣೆ ಮುಗಿದ್ಮೇಲೆ ಮತಯಂತ್ರ ಫಲಿತಾಂಶವನ್ನು ತೋರಿಸುತ್ತೆ. ಆದ್ರೆ ಕುತಂತ್ರ ಪೂರಿತ ಸಾಫ್ಟ್ವೇರ್ಗಳ ಮೂಲಕ ಅಥವಾ ಇವಿಎಂ ಹ್ಯಾಕಿಂಗ್ ಮೂಲಕ ಅಕ್ರಮಗಳನ್ನ ಎಸಗೋದು, ಮತಗಳನ್ನ ಕದಿಯೋದು ಸಾಧ್ಯ ಇಲ್ಲ ಅನ್ನೋ ಯಾವ ಭರವಸೆನೂ ಇಲ್ಲ ಮತ್ತು ಅನುಮಾನ ಬಂದಾಗ ಮತಗಳ ಮರು ಎಣಿಕೆಯೂ ಸಹ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಕ್ಯಾಲಿಫೋರ್ನಿಯಾದಂಥ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯ ಕಂಪ್ಯೂಟರ್ ಸೈನ್ಸ್ ವಿಭಾಗದ ವಿಜ್ಞಾನಿ ಡೇವಿಡ್ ಎಲ್ ಡಿಎಲ್ ಅವರು ಈ ಇವಿಎಂ ಮತಯಂತ್ರ ಮತ್ತು ಆನ್ಲೈನ್ ವೋಟಿಂಗ್ ವಿರುದ್ಧದ ಚಳುವಳಿಯಲ್ಲಿ ದಶಕಕ್ಕೂ ಹೆಚ್ಚು ಕಾಲದಿಂದ ಆಕ್ಟಿವ್ ಇದ್ದಾರೆ. ಸೊ ತಮ್ಮ ಈ ಹೋರಾಟದಲ್ಲಿ ಬಹುತೇಕ ಯಶಸ್ವಿ ಕೂಡ ಆಗಿದ್ದಾರೆ. ಇವ್ರು ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಈ ಪ್ರೋಗ್ರಾಮಿಂಗ್ ನಲ್ಲಿ ತಪ್ಪುಗಳು, ಉಪಕರಣಗಳು ತಪ್ಪಾಗಿ ಕಾರ್ಯನಿರ್ವಹಿಸೋದು, ದುರುದ್ದೇಶಪೂರ್ವಕ ಟ್ಯಾಂಪರಿಂಗ್ಗಳಿಗೆ ತುತ್ತಾಗುವ ಅಪಾಯ ಯಾವುದೇ ಕಂಪ್ಯೂಟರೀಕೃತ ಮತಯಂತ್ರಗಳ ಗುಣ ಆಗಿರತ್ತೆ. ಕಾಗದರಹಿತ ಇವಿಎಂ ಉಪಕರಣಗಳ ಮೇಲೆ ಸಾರ್ವಜನಿಕರು ವಿಶ್ವಾಸ ಇಡೋಕೆ ಯಾವುದೇ ಸ್ಪಷ್ಟ ಆಧಾರ ಇಲ್ಲ ಅನ್ನೋ ಅಂಶವನ್ನ ಒಪ್ಕೊಳ್ಳೋಕೆ ಇದು ಸರಿಯಾದ ಸಮಯ ಅಂತ ಇವ್ರು ಹೇಳಿದ್ರು. ಸೊ ಈಗ ಇವಿಎಂ ಅನ್ನೋದು ಗೊಂದಲದ ಗೂಡಾಗಿದೆ. ಇಂಥ ಗೊಂದಲದಲ್ಲೇ ಜನತಾ ಕಾ ರಿಪೋರ್ಟರ್ ಅನ್ನೋ ಜಾಲತಾಣ ಒಂದು ಆಘಾತಕಾರಿ ಸುದ್ದಿಯನ್ನ ಬಹಿರಂಗಗೊಳಿಸಿತ್ತು. ಸೊ ಮೋದಿ ಗುಜರಾತ್ ಸಿಎಂ ಆಗಿದ್ದಾಗ ಅಲ್ಲಿ ಭಾರಿ ಹಗರಣ ನಡೆದಿತ್ತು. ಸರ್ಕಾರಿ ಸ್ವಾಮ್ಯದ ಜಿಎಸ್ಪಿಸಿ ಕಂಪನಿಗೆ ಸೇರಿದ ಇಪ್ಪತ್ತು ಸಾವಿರ ಕೋಟಿ ಮೌಲ್ಯದ ಶೇರ್ಗಳನ್ನ ಜಿಯೋ ಗ್ಲೋಬಲ್ ರಿಸೋರ್ಸಸ್ ಅನ್ನೋ ಕಂಪನಿಗೆ ವರ್ಗಾಯಿಸಲಾಗಿತ್ತು. ಸೊ ಈಗ ಈ ಇವಿಎಂಗಳಲ್ಲಿ ಅಳವಡಿಸ್ತಾ ಇರುವಂತಹ ಮೈಕ್ರೋ ಚಿಪ್ಗಳನ್ನ ಹಾಗೂ ಪ್ರೋಗ್ರಾಮಿಂಗ್ ಸಾಫ್ಟ್ವೇರ್ ಗಳನ್ನ ಸಪ್ಲೈ ಮಾಡೋಕೆ ಮೈಕ್ರೋ ಚಿಪ್ಸ್ ಇಂಕ್ ಅನ್ನೋ ಅಮೆರಿಕದ ಕಂಪನಿಗೆ ಗುತ್ತಿಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಆಘಾತಕಾರಿ ವಿಚಾರ ಏನಪ್ಪಾ ಅಂತಂದ್ರೆ, ಈ G S P C ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಮೊತ್ತವನ್ನ ಗುಳುಂ ಮಾಡಿದ ಜಿಯೋ ರಿಸೋರ್ಸ್ ಮತ್ತು ಈ ಮೈಕ್ರೋ ಚಿಪ್ಸ್ ಇಂಕ್ ಈ ಕಂಪನಿಗಳೆರಡೂ ಸಹ ಅಮೆರಿಕದ ಕೀ ಕ್ಯಾಪಿಟಲ್ ಕಾರ್ಪೊರೇಷನ್ ನ ಒಡೆತನದಲ್ಲಿ ಇದೆ ಅಂತ ನಾಸ್ಡಾಕ್ ನ ದಾಖಲೆಗಳು ಹೇಳುತ್ತೆ. ಸೊ ತೆರೆಮರೆಯಲ್ಲಿ ಏನೆಲ್ಲಾ ನಡೀತಿದೆ ಅನ್ನೋದು ಯಾರಿಗ್ ಗೊತ್ತಾಗತ್ತೆ? ಇನ್ನು ಚುನಾವಣೆಗಳಲ್ಲಿ ಬಳಸುವಂತ ಇವಿಎಂ ಯಂತ್ರಗಳ ಬಗ್ಗೆ Tesla company C E O Elon Musk ಕೂಡ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಹ್ಯಾಕರ್ಗಳು ಕೃತಕ ಬುದ್ಧಿಮತ್ತೆಯನ್ನ ಬಳಸ್ಕೊಂಡು ಇವಿಎಂಗಳನ್ನ ಹ್ಯಾಕ್ ಮಾಡಬಹುದು, ಹಾಗಾಗಿ ಇವಿಎಂಗಳನ್ನ ಚುನಾವಣೆಯಲ್ಲಿ ಬಳಸಬಾರ್ದು ಅಂತ ಎಲಾನ್ ಮಸ್ಕ್ ಹೇಳಿದ್ರು. ಇನ್ನು ಕೆಲ ದಿನಗಳ ಹಿಂದಷ್ಟೇ ಆನ್ಲೈನ್ ನಲ್ಲಿ ಒಂದು ವಿಡಿಯೋ ಹರಿದಾಡಿತ್ತು. ಸೊ ಇದ್ರಲ್ಲಿ ವ್ಯಕ್ತಿಯೊಬ್ಬರು ಇವಿಎಂ ಗಳನ್ನ ಹ್ಯಾಕ್ ಮಾಡಬಹುದು ಅಂತ ಒಂದು ವಿಡಿಯೋ ಕಾಲ್ ನಲ್ಲಿ ಹೇಳಿದ್ರು.
अल्पेश जी हैं, ये हमारे, इनका आपको पता होगा, इनके पास एक सौ दो सीट्स इनको दी गई है,
जी अखिलेश सर। सही।
पचहत्तर इनको करवाना है,
Seventy five,
कितना हो पाएगा, मतलब आपको क्या लगता है,
The number is between sixty to seventy-five.
sixty
We'll give you definite digit once we finalize this.
sixty three sixty three होंगे आपके यहाँ।
So इसका अगर सिक्सटी थ्री करते हैं तो सिक्सटी थ्री का क्या हमको ये बैठ जाएगा खर्चा?
एस्टिमेटेड कॉस्ट क्या होगा?
देखिए, फिलहाल एस एस सेवन का टर्मिनल एक्सेस जो अभी राइट now का आज के यानी फिफ्टीन तक का लॉक इन है, वो पड़ रहा है करीब six million seventy two thousand change में पड़ रहा है,
Six
Six million
plus
million seventy two.
U S dollar.
six two thousand
Okay, this is in rupee or dollar?
six million one.
This is in rupees.
नहीं, ये यूएस डॉलर में पड़ रहा है।
Okay.
So ಇಷ್ಟೆಲ್ಲ ಆದ್ಮೇಲೆ, ಇಷ್ಟೆಲ್ಲ ವಿಚಾರಗಳು ಬಂದ್ಮೇಲೆ ಇವಿಎಂ ಬಗ್ಗೆ ಪ್ರಶ್ನೆ ಬಂದೇ ಬರತ್ತೆ, ಜನಸಾಮಾನ್ಯರಿಗೂ ಕೂಡ ಒಂದು ಅನುಮಾನ ಬಂದೇ ಬರತ್ತೆ. ಆದ್ರೆ ಎಷ್ಟೋ ಜನ ಮಾತಾಡ್ತಾರೆ, Congress ಯಾಕೆ ತಾವು ಸೋತಾಗ ಮಾತ್ರ ಇವಿಎಂ ಬಗ್ಗೆ ಮಾತಾಡ್ತಾರೆ ಅಂತ. ಇದಕ್ಕೆ ಕಾರಣ ಎಲೆಕ್ಷನ್ ಕಮಿಷನ್. ಹೌದು, ನೀತಿ ಸಂಹಿತೆ ಜಾರಿ ಆದ್ಮೇಲೆ ಎಲ್ಲದಕ್ಕೂ ಕೂಡ ಒಂದು ಲಿಮಿಟೇಷನ್ ಅಂತ ಇರತ್ತೆ. ರ್ಯಾಲಿಗಳಲ್ಲಿ ಧರ್ಮದ ಬಗ್ಗೆ, ಜಾತಿಗಳ ಬಗ್ಗೆ ಜನರನ್ನ ಆಕ್ರೋಶಗೊಳ್ಳೋ ರೀತಿ ಮಾತನಾಡಬಾರದು ಅಂತ. ಆದ್ರೆ ಮೋದಿ ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ಕುಂತಲ್ಲಿ ಬರೀ ಮುಸ್ಲಿಂ ದ್ವೇಷ ಭಾಷಣವನ್ನ ಮಾಡಿದ್ರು. Congress ಮಹಿಳೆಯರ ಮಾಂಗಲ್ಯವನ್ನು ಬಿಡೋದಿಲ್ಲ, ಎಲ್ಲವನ್ನ ಕಿತ್ಕೊಳ್ಳತ್ತೆ ಅಂತ ಸಾವಿರಾರು ಜನರ ಮುಂದೆ ಸುಳ್ಳು ಸುದ್ದಿ ಹಬ್ಬಿಸಿ ಜನರಲ್ಲಿ ಒಂದು ಭಯವನ್ನ ಸೃಷ್ಟಿಸಿದ್ರು. ಇದಕ್ಕೆ ಚುನಾವಣಾ ಆಯೋಗ ಏನ್ ಮಾಡ್ತು? ನೋಟಿಸ್ ಕೊಡ್ಬೇಕಿತ್ತು, ಈ ರೀತಿ ಮಾತಾಡೋದು ತಪ್ಪು ಅಂತ ಹೇಳಿ ಮೋದಿ ವಿರುದ್ಧ ಆಕ್ಷನ್ ತಗೊಳ್ಬೇಕಾಗಿತ್ತು. ಆದ್ರೆ ಚುನಾವಣಾ ಆಯೋಗ ಏನ್ ಮಾಡ್ತು? ಮೋದಿ ವಿರುದ್ಧ ಯಾವುದೇ ಆಕ್ಷನ್ಗಳನ್ನು ತೆಗೆದುಕೊಳ್ಳಿಲ್ಲ. ಚುನಾವಣಾ ಆಯೋಗ ಸೈಲೆಂಟ್ ಆಗಿ ಇದ್ದು ನಾವು ಮೋದಿ ಹೇಳಿದ ಹಾಗೆ ಕೇಳೋರು ಅನ್ನೋ ಅನುಮಾನ ಹುಟ್ಟೋ ಹಾಗೆ ಮಾಡ್ಬಿಡ್ತು. ಇನ್ನು ಇವಿಎಂ ವಿಚಾರ ಬಂದಾಗ ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ಬೇಕಾಗಿದ್ದು ಸಹ ಎಲೆಕ್ಷನ್ ಕಮಿಷನ್ ಡ್ಯೂಟಿ ಆಗಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ಏನ್ ಹೇಳತ್ತೆ? ನಿಮ್ಗೆ ಚುನಾವಣಾ ಆಯೋಗದ ಮೇಲೆ ನಂಬಿಕೆ ಇಲ್ವಾ ಅನ್ನೋ ಪ್ರಶ್ನೆ ಮಾಡುತ್ತೆ. ಸೊ ನಂಬಿಕೆ ಬರೋ ಹಾಗೆ ಮಾಡ್ಬೇಕಾದ ಕೆಲಸ ಯಾರ್ದು? ಚುನಾವಣಾ ಆಯೋಗದಾಗಿತ್ತು. ಆದ್ರೆ ಇಲ್ಲಿ ಚುನಾವಣಾ ಆಯೋಗ ಸಂಪೂರ್ಣವಾಗಿ ಸೋತ್ ಹೋಗಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸೊ ಇದಿಷ್ಟು ಇವಿಎಂ ನ ಇತಿಹಾಸ ಹಾಗೂ ಈಗ ಯಾಕೆ ಇವಿಎಂ ಮೇಲೆ ಡೌಟ್ ಬರ್ತಾ ಇದೆ ಅನ್ನೋ ಪ್ರಶ್ನೆಗಳಿಗೆ ಉತ್ತರ. ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.